ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನೇ ಮಾಡಿರುವಂಥ ಆರಿ ವರ್ಕ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಮನ್ಸು ಮಾಡಿ ಇದನ್ನು ನಾನು ಬೇಸಿಕ್ಕಿಂದ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ನೀವು ನೀಟಾಗಿ ಕಲ್ತ್ಕೊಂಡು ಇದನ್ನು ಸ್ಟಿಚಿಂಗ್ ಮಾಡಿ ಕೊಟ್ಟು ಅಂತಂದರೆ ಒಂದು ದಿನದಲ್ಲಿ ಈ ಡಿಸೈನ್ನ ಮಾಡ್ಬೋದು. ಇದು ಮಾಡಿ ಕೊಟ್ವಿ ಅಂತಂದರೆ ನಾವು ದಿನಕ್ಕೆ ಇಲ್ಲ ಅಂದರೂ ಈ ಡಿಸೈನ್ಗೆ ನಾನು 2000 ಚಾರ್ಜ್ ಮಾಡ್ತೀನಿ ವರ್ಕ್ ಮಾಡಿ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ. ನೀವು ಇನ್ನೂ ಬ್ರೈಡಲ್ ಡಿಸೈನ್ ಎಲ್ಲ ಬರುತ್ತೆ, ಅದೆಲ್ಲ ಮಾಡ್ಬೋದು. ಅದಕ್ಕೋಸ್ಕರ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಫುಲ್ಲು ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಮಿಸ್ ಮಾಡ್ದಂತೆ ಈ ವಿಡಿಯೋನ ನೋಡಿ ನಿಮಗೆ ಉತ್ಸಾಹ ಬರುತ್ತೆ ಕಲಿಬೇಕು ಅನ್ನುವಂಥದ್ದು. ನೋಡಿ, ಈಗ ಬ್ಯಾಕ್ ಪಾರ್ಟನ್ನು ನಾನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದು ಕಟಿಂಗ್ ವಿಡಿಯೋನ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ಮತ್ತು ವರ್ಕ್ ಮಾಡಿರುವಂಥ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ನೀವು ಹಿಂದಿನ ವೀಡಿಯೋಸನ್ನು ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನೋಡಿ, ಇದಕ್ಕೆ ನಾವು ಲೈನಿಂಗ್ ಮೇಲೆ ಇಟ್ಕೊಂಡು ಒಂದು ಹಾಫ್ ಇಂಚ್ ಬಿಟ್ಟು ನಾವು ವರ್ಕ್ ಮಾಡಿರೋ ಬ್ಲೌಸ್ ಪೀಸನ್ನು ಕಟ್ ಮಾಡಿರ್ತೀವಿ. ಅದನ್ನು ಲೈನಿಂಗ್ ಮೇಲೆ ಹಾಕಿಬಿಟ್ಟು ಅದಕ್ಕೆ ಎರಡು ಗುಂಡ್ಪಿನನ್ನು ಸೇರಿಸಿ ನಾವು ಎಡ್ಜಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ಸ್ವಲ್ಪ ಲೈನಿಂಗ್ ಈಚೆ ಬರಬಾರ್ದು, ಇಲ್ಲಾಂದರೆ ಬಟ್ಟೆನೂ ಈಚೆ ಬರಬಾರ್ದು. ನೀಟಾಗಿ ಸ್ಟಿಚ್ ಬರಬೇಕು. ನಾವು ಮಾಡಿರುವಂಥ ವರ್ಕ್ನ ಪಕ್ಕದಲ್ಲೇ ಬರಬೇಕಾಗತ್ತೆ ಎಡ್ಜಲ್ಲಿ. ಮತ್ತು ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನ ಅಬ್ಸರ್ವ್ ಮಾಡಬೇಕಾಗತ್ತೆ. ಸ್ವಲ್ಪ ಮೋಟಿವೇಶನ್ ವೀಡಿಯೋನೂ ಇರುತ್ತೆ ಇದಕ್ಕೆ. ನಿಮಗೆಲ್ಲ ಗೊತ್ತಿರುತ್ತೆ, ಯಾರಿಗೆ ಆದ್ರೂ ಅಷ್ಟೇ ಎಲ್ಲ ಗೊತ್ತಿರುತ್ತೆ, ಎಲ್ಲ ವಿಷಯದ ಬಗ್ಗೆ ತಿಳುವಳಿಕೆ ಇರುತ್ತೆ. ಆದರೆ ಒಬ್ಬರು ಹುರಿದುಂಬಿಸೋಕ್ಕೆ ಅಂತ ಹೇಳ್ತಾರೆ ನೋಡಿ, ಮಲಗಿದ್ದವ್ರನ್ನ ಎದ್ದೇಳ್ಸೋಕ್ಕೆ ಒಬ್ಬರು ಬೇಕಾಗುತ್ತೆ ಅಂತಾರಲ್ಲ ನೋಡಿ, ಆ ರೀತಿ ಏನೇ ಆದರೂ ಅದು ನಮಗೆ ಗೊತ್ತಿದ್ರೂ ಅದು ಬೇರೆಯವ್ರು ಹೇಳ್ದಾಗ ನಮಗೆ ಅದನ್ನು ಮಾಡಬೇಕು, ಅದು ಸರಿ ಅಂತ ಅನಿಸೋದು ಉಂಟು ಸಾಮಾನ್ಯ. ನಿಮಗೆ ಎಲ್ಲ ಎಲ್ಲರಿಗೂ ಅಷ್ಟೇ, ನಮಗೂ ಅಷ್ಟೇ. ಅದಕ್ಕೆ ಒಬ್ಬರು ಬೇಕಾಗೇ ಬೇಕಾಗ್ತಾರೆ ಆ ರೀತಿ. ಈಗ ನೋಡಿ, ನಾನು ಹೇಳುವಂಥ ವಿಷಯ ಎಷ್ಟು ಒಳ್ಳೆಯದು ಇದು ಅಂದರೆ, ನಾವು ಮನೆಯಲ್ಲೇ ಸುಮ್ಮನೆ ಕೂತಿರೋ ಬದಲು ಆರಾಮಾಗಿ ಕಲ್ತ್ಕೊಳ್ಳಿ. ನಾವು ಕಲಿಯುವಾಗೆಲ್ಲ ಅಮೌಂಟ್ ಪೇ ಮಾಡಿ ನಾವು ಇವೆಲ್ಲ ಕಲ್ತಿರುವಂಥದ್ದು. ಆದರೆ ನಮಗೆ ಇಷ್ಟು ಫೆಸಿಲಿಟಿ ಆಗ ಇಲ್ಲ, ಖಂಡಿತ ಇಲ್ಲ. ನಾವು ಅಲ್ಲಿ ಹೋಗಿ ಕಲಿತೆ, ಅಲ್ಲಿ ಹೇಳ್ಕೊಟ್ಟದ್ದನ್ನು ನಾವು ಕಲ್ತಿರುವಂಥದ್ದು. ಆದರೆ ನಿಮಗೆ ಹಾಗಲ್ಲ. ನಿಮಗೆ ನೋಡಿ, ಈಗ ನೀವು ಬೇಸಿಕ್ಕಿಂದ ಕೇಳಿದ್ರಿ ಅಂತ ಹೇಳಿ ನಾನು ಪ್ರತಿ ಬೇಸಿಕನ್ನು ನಾನು ಆರಿ ವರ್ಕಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕಲಿತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಈಗ ಫುಲ್ ಸ್ಟಿಚಿಂಗ್ ವೀಡಿಯೋನು ಆರಿ ವರ್ಕ್ ಮಾಡಿರುವಂಥ ಫುಲ್ಲು ಬ್ಲೌಸ್ ಸ್ಟಿಚಿಂಗ್ ವೀಡಿಯೋ ಇದರಲ್ಲಿರುತ್ತೆ. ಮಿಸ್ ಮಾಡದೆ ನೀವು ಯಾವುದೇ ವಿಡಿಯೋ ನೋಡಿ ಫ್ರೆಂಡ್ಸ್, ಒಂದು ಚೂರು ನೀವು ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ಈಗ ನಾವು ಈಗ ನೋಡಿ, ಇಲ್ಲಿ ಪರ್ಟಿಕ್ಯುಲರ್ ಪಾಯಿಂಟ್ ತೋರಿಸ್ತೆ ನಾನು. ಏನಕ್ಕೆ ಅಂದರೆ ನಾವು ಎರಡೂ ಕೈ ಸಹಾಯದಿಂದ ನಾವು ಎಡ್ಜ್ ಮೇಲೆ ಹೊಲಿಗೆನ ಯಾವ ರೀತಿ ಹಾಕುವಂಥದ್ದು ಹಾಕ್ತಾ ಇದ್ದೀನಿ ಅನ್ನುವಂಥದ್ದನ್ನು ಈಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಎರಡು ಮಾತನ್ನು ಕೇಳಿಬಿಟ್ಟು ನೀವು ಆಫ್ ಮಾಡ್ಕೊಂಡ್ಬಿಟ್ರೆ, ಇಲ್ಲ ಕೊನೆಯಲ್ಲಿ ಸ್ಕಿಪ್ ಮಾಡಿ ಕೊನೆಯಲ್ಲಿ ನೀವು ನೋಡಿದ್ರೆ ನಿಮಗೇನು ಅರ್ಥನೂ ಆಗಲ್ಲ, ನಿಮಗೆ ಗೊತ್ತೂ ಆಗೋದಿಲ್ಲ. ಅದಕ್ಕೋಸ್ಕರ ಪೇಷನ್ಸ್ ಬೇಕು, ತಾಳ್ಮೆ ಬೇಕು, ಏನು ಹೇಳ್ತಾ ಇದ್ದಾರೆ ಅಂತ ಕೇಳುವಂಥ ತಾಳ್ಮೆ ಇರಬೇಕು. ಅದು ಏನಿರ್ಬೋದು, ಈಗ ಇದನ್ನು ಸ್ಟಿಚ್ ಮಾಡ್ತಾ ಇದ್ದಾರೆ, ಮುಂದೆ ಇದ್ರೂ ಇನ್ನೂ ಏನು ತೋರಿಸ್ಕೊಡ್ಬೋದು ಅವರು ಅನ್ನುವಂಥ ಕ್ಯೂರಿಯಾಸಿಟಿ ಇರಬೇಕು ನಿಮಗೆ. ಕುತೂಹಲ ಬೇಕು, ತಾಳ್ಮೆ ಬೇಕು, ಇಂಟ್ರೆಸ್ಟ್ ಬೇಕು, ಕುತೂಹಲ ಬೇಕು ನಮಗೆ. ಇದು ಮುಂದೆ ಏನಾಗುತ್ತೆ, ಈಗ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡಿದರು, ಪುನಃ ಫ್ರಂಟಲ್ಲಿ ಯಾವ ರೀತಿ ಬರುತ್ತೆ, ಮತ್ತು ಸ್ಲೀವ್ಸಲ್ಲಿ ಡಿಸೈನ್ ಮಾಡಿರ್ತೀವಿ ನಾವು, ಸ್ಲೀವ್ಸ್ ಡಿಸೈನ್ ಯಾವ ರೀತಿ ಬರುತ್ತೆ ಅನ್ನುವಂಥದ್ದನ್ನು ನೀವು ಚೆನ್ನಾಗಿ ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡಾಗ ನಿಮಗೆ ಸ್ಟಿಚ್ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ. ಈಗ ನಾನು ಈ ವಿಡಿಯೋನ ತೋರಿಸ್ತಾ ಇರೋ ಉದ್ದೇಶ ಅಂದರೆ, ನೀವು ಈಗಾಗಲೇ ಸುಮಾರು ಬೇಸಿಕ್ಕಿನ ಕಲ್ತಿದ್ದೀರಾ. ನೀವು ಈಗ ನಾನು ಇಲ್ಲಿ ಏನು ಮಾಡಿದ್ದೀನಲ್ಲ, ಫ್ರೆಂಚ್ not, ಲವಂಗ ಸ್ಟಿಚ್ ಹಾಗೆ ಯೂಸನ್ನು ಮಾಡಿಕೊಂಡು ಮತ್ತು ಲೋಡ್ ಸ್ಟಿಚ್ಚನ್ನು ಮಾಡಿ ಯೂಸ್ ಮಾಡ್ಕೊಂಡು ಮಾಡಿರುವಂಥ ಡಿಸೈನ್ ಇದು. ತುಂಬಾ ಸಿಂಪಲ್ ಆಗಿದ್ರೂ ಯುನೀಕ್ಕಾಗಿ ಕಾಣುತ್ತೆ, ರಾಯಲ್ ಲುಕ್ಕನ್ನು ಕೊಡುತ್ತೆ. ಇಷ್ಟನ್ನು ನೀವು ಮಾಡ್ಬೋದು. ಇಲ್ಲಿವರೆಗೆ ಕಲ್ತಿರುವಂಥದ್ರಲ್ಲಿ ಈ ಡಿಸೈನನ್ನು ನೀವು ಆರಾಮಾಗಿ ಮಾಡ್ಬೋದು. ನೋಡಿ, ಈಗ ಬ್ಯಾಕಲ್ಲಿ ನಾವು ಟಕ್ಸನ್ನು ಹಾಕ್ತೀವಿ ನೋಡಿ, ಆ ಟಕ್ಸನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಈ ರೀತಿ ಮಾಡ್ಕೊಂಡಾಗ ನಾವು ಬೇಗ ಬೇಗನೂ ಸ್ಟಿಚ್ ಮಾಡ್ಕೋಬೋದು. ಈಗ ಹಿಂದೆ ಪೀಸ್ ಏನಿದೆಯಲ್ಲ ಬ್ಯಾಕ್ ಪಾರ್ಟ್, ಅದಷ್ಟು ನಿಮಗೆ ರೆಡಿಯಾಗಿದೆ ನೋಡಿ. ಇದು ಎಷ್ಟು ಬೇಗ ಆಗುತ್ತೆ ಅಂತಂದರೆ ಒಂದು ಅರ್ಧ ಗಂಟೆಯಲ್ಲೆಲ್ಲ, ಒಂದು ಅರ್ಧ 30-35 ನಿಮಿಷದಲ್ಲೆಲ್ಲ ಇದನ್ನು ಸ್ಟಿಚ್ ಮಾಡ್ಬೋದು. ಇದನ್ನು ಯಾವ ರೀತಿ ಬೇಗ ಬೇಗ ಸ್ಟಿಚ್ ಮಾಡೋದು ಯಾವ ರೀತಿ ಅಂತ ನೀವು ಕೇಳಿದ್ರೂ ಅದನ್ನು ನಿಮಗೆ ನಾನು ಹೇಗೆ ಅಂತ ನನ್ನ ಅನುಭವದಲ್ಲಿ ನಾನು ಹೇಳ್ಕೊಡ್ತೀನಿ. ಬೇಕಾದರೆ ನೀವು ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಇದು ಫ್ರಂಟ್ ನೆಕ್ಕು. ಫ್ರಂಟ್ ನೆಕ್ಕನ್ನು ಅಷ್ಟೇ ನೋಡಿ, ಹಾಫ್ ಇಂಚನ್ನು ಬಿಟ್ಟು ನಾನು ಕಟಿಂಗನ್ನು ಮಾಡಿರುವಂಥದ್ದು. ಇದನ್ನು ಅಷ್ಟೇ ನೀಟಾಗಿ ಎಡ್ಜ್ ಮೇಲೆ ಒಂದು ಹಾಫ್ ಇಂಚ್ಗಿಂತ ಕಡಿಮೆ ಬಿಟ್ಟು ನೀವು ಸ್ಟಿಚನ್ನು ಮಾಡ್ಕೋಬೇಕಾಗತ್ತೆ. ಇದು ಹೆಣ್ಮಕ್ಳಿಗಂತೂ ತುಂಬಾ ಹೇಳಿ ಮಾಡಿಸಿದ ಕೆಲಸ. ಸುಮಾರು ಜನ ಹೊರ್ಗಡೆ ಕಳಿಸೋದಕ್ಕೆ, ಎಕ್ಸ್ಪೆಷಲಿ ಈಗ ನಮ್ಮ ಮನೆಗಳಲ್ಲೂ ಅಷ್ಟೇ ಹೊರ್ಗಡೆ ಎಲ್ಲ ಕಳಿಸಲ್ಲ. ಈಗ ಹಾಗಿದ್ದು ನಾವು ಇದನ್ನು ಕಲ್ತಿಲ್ಲ ಅಂದರೆ ಸುಮ್ಮನೆ ಮನೆಯಲ್ಲಿ ಮಕ್ಕಳೆಲ್ಲ ಸ್ಕೂಲು ಕಾಲೇಜ್ಗೆ ಹೋದ್ಮೇಲೆ ಸುಮ್ಮನೆ ಕೂತಿರ್ಬೇಕಾಗಿತ್ತು. ಇವತ್ತು ಕಾಲೇಜ್ಗೆ ಹೋಗ್ತಾರೆ. ಅವತ್ತು ನಾನು ಸ್ಟಿಚ್ ಮಾಡೋದು ಕಲಿಯುವಾಗ ಮತ್ತು ಸ್ಟಿಚ್ ಮಾಡುವಾಗ ಈ ಯಾವ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವಾಗಿದ್ದಾಗ ಅವರೆಲ್ಲ ಅಂಗನವಾಡಿ ಕಾನ್ವೆಂಟು ಅಂತ ಹೋದಾಗ ಸಂಜೆವರೆಗೂ ನನಗೆ ತುಂಬಾ ಬೇಜಾರಾಗೋದು. ಆದರೆ ಅದಕ್ಕೂ ಮುಂಚೆಯೇ ನಾನು ಇದ್ರ ಟ್ರೈನಿಂಗನ್ನು ತಗೊಂಡಿದ್ದೆ. ಅದರಿಂದ ನನಗೆ ತುಂಬಾ ಎಲ್ಪ್ ಆಯಿತು. ತುಂಬ ಚೆನ್ನಾಗಿ ನನಗೆ ಎಷ್ಟೊಂದು ಜನ ಫ್ರೆಂಡ್ಸ್ಗಳಾದರು ಇದರಿಂದ. ತುಂಬಾ ಹಣದಲ್ಲಾಗ್ಬೋದು ಮತ್ತು ಫ್ರೆಂಡ್ಸ್ಗಳಾಗ್ಬೋದು, ತುಂಬಾ ಅನುಕೂಲ ಆಯಿತು. ನನಗೆ ತುಂಬ ಬೇಜಾರು ಹೋಗಿಸಿರುವಂಥ ಕೆಲಸ ಇದು ಅಂತಲೇ ಹೇಳ್ಬೋದು. ಈಗ ನಮಗೆ ಜೊತೆಗೆ ಫ್ರೆಂಡ್ಸ್ ಇದ್ದಂಗೆ ಇದು. ಹೇಗೆ ಅಂತೀರಾ? ಹೇಗೆ ಅಂತಂದರೆ, ಈಗ ನಾವು ಸ್ಟಿಚ್ ಮಾಡ್ತೀವಿ ಅಂತ ಗೊತ್ತಾದಾಗ ಸುಮಾರು ಜನ ಕಸ್ಟಮರ್ಸ್ ಬಂದು ಹೋಗಿ ಬಟ್ಟೆಗಳನ್ನು ಕೊಡೋದಕ್ಕೆ ಬರ್ತಾ ಇರ್ತಾರೆ. ಅದರಲ್ಲಿ ಎಕ್ಸ್ಪೆಷಲಿ ನಾವು ಲೇಡೀಸ್ಗಳು ಸ್ಟಿಚ್ ಮಾಡ್ತಾಯಿದ್ದೀವಿ ಅಂದಾಗೆಲ್ಲ ನಾವು ಸ್ಟಿಚ್ ಮಾಡುವಂಥದ್ದೆಲ್ಲ ಫುಲ್ಲು ಲೇಡೀಸ್ ವೇರ್ ಮಾಡುವಂಥ ಬಟ್ಟೆಗಳು ಯಾವ್ಯಾವು ಅಂದರೆ ಬ್ಲೌಸ್ ಆಗ್ಬೋದು, ಮತ್ತು ಪೆಟಿಕೋಟ್ಸ್ ಆಗ್ಬೋದು, ಚೂಡಿದಾರ್ಸ್ ಆಗ್ಬೋದು, ಮತ್ತು ಯೂನಿಫಾರ್ಮ್ಸು ಲೇಡೀಸ್ ಎಲ್ಲ ಏನೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಅದಷ್ಟು ಸ್ಟಿಚ್ ಮಾಡುವಂಥದ್ದು. ತುಂಬ ಜನ ನಮಗೆ ಫ್ರೆಂಡ್ಸ್ ಆಗ್ತಾರೆ. ಹೋಗಿ ಬಂದು ಮಾಡ್ತಾ ಇರೋದ್ರಿಂದ ನಮಗೂ ಬೇಜಾರು ಕಳೆಯುತ್ತೆ, ತುಂಬಾ ಒಂಟಿ ಅನ್ನುವಂಥದ್ದು ಹೋಗುತ್ತೆ. ಅದರಿಂದ ನೀವು ಆರಾಮಾಗಿ ಈ ರೀತಿ ಸ್ಟಿಚ್ ಮಾಡಿದ್ರೆ ನಿಮಗೆ ಕಮ್ಯುನಿಕೇಷನ್ ಅಂತಾರೆ ನೋಡಿ. ಈಗ ಒಬ್ಬರು ಹೆಂಗಸ್ರಿಗೆ ನಾವು ಇದು ಒಂದು ವಿಷಯನ ಹೇಳಿದ್ವಿ ಅಂದರೆ, ನಾವು ಸ್ಟಿಚ್ ಮಾಡ್ತಾಯಿದ್ದೀವಿ ಅಂದರೆ, ಅವ್ರ ಕಡೆಯಿಂದ ಒಂದಷ್ಟು, ಅವರು ಒಂದೇ ಊರಲ್ಲೆಲ್ಲ ಬೇರೆ ಊರುಗಳಿಂದೆಲ್ಲ ನಿಮಗೆ ಕೆಲಸ ಬರುತ್ತೆ. ಯಾಕೆ ಅಂದರೆ ಹೇಳಿರ್ತಾರೆ ಅವರು, ಅವ್ರ ನೆಂಟ್ರಿರ್ಬೋದು, ಅವ್ರ ಫ್ರೆಂಡ್ಸ್ ಫ್ಯಾಮಿಲಿ ಇರ್ಬೋದು, ಅವ್ರಿಗೆಲ್ಲ ಹೇಳಿ ನಮಗೆ ಇದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಏನಕ್ಕೆ ತುಂಬಾ ಇವರು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಮತ್ತು ವರ್ತ್ ಇದೆ ಇಲ್ಲಿ. ನಾವು ಕೊಡುವಂಥ ಸ್ಟಿಚಿಂಗ್ಗೆ ನಾವು ಕೊಡುವಂಥ ಏನು ಹೇಳ್ತೀವಿ ರೇಟು ವರ್ತಿದೆ, ಆರಾಮಾಗಿ ಇವ್ರ ಹತ್ರ ಸ್ಟಿಚ್ ಮಾಡಿಸ್ಬೋದು ಅಂತೇಳಿ ನನಗೆ ನಮ್ಮ ಊರಲ್ಲೇ ಅಲ್ಲ ಬೇರೆ ಕಡೆಯಿಂದೆಲ್ಲ ಬಟ್ಟೆ ಬರುತ್ತೆ. ಅದರಿಂದ ನನಗೆ ತುಂಬಾ ಹೆಲ್ಪಾಗಿದೆ. ಅದರ ಅನುಭವದ ಮೇಲೆ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಆರಾಮಾಗಿ ನೀವು, ನಾನು ಏನು ತೋರಿಸ್ಕೊಡ್ತಾ ಇದ್ದೀನಿ ಅಲ್ಲ, ಬೇಸಿಕ್ ಆರಿ ವರ್ಕು, ನೀವು ಸ್ಟಿಚ್ ಮಾಡದೇ ಇದ್ದರೂ ಪರವಾಗಿಲ್ಲ, ಆದರೆ ಬೇಸಿಕ್ ನಿಮಗೆ ಕಟಿಂಗ್, ಸ್ಟಿಚಿಂಗ್ ಮತ್ತು ಸ್ಟಿಚಿಂಗ್ ಐಡಿಯಾ ಇರಬೇಕು, ಕಟಿಂಗ್ ನೀಟಾಗಿ ಬರಬೇಕು ನೀವು ಆರಿ ವರ್ಕ್ ಮಾಡೋದಕ್ಕೆ. ಏನಕ್ಕೆ ಅಂತೀರಾ, ಯಾವ್ಯಾವ ಜಾಗದಲ್ಲಿ ಯಾವ್ಯಾವ, ಈಗ ಫ್ರಂಟ್ ನೆಕ್ಕೆ ಆಗ್ಬೋದು, ಬ್ಯಾಕ್ ನೆಕ್ಕೆ ಆಗ್ಬೋದು, ಒಂದು ಸ್ಲೀವ್ಸ್ ಆಗ್ಬೋದು, ನೀವು ಎಲ್ಲಿ ಮಾರ್ಕ್ ಮಾಡಿ ಸ್ಟಿಚ್ ಮಾಡ್ತೀರಾ, ಏನು ಹೇಳ್ತೀವಿ ಆರಿ ವರ್ಕನ್ನು ನೀವು ವರ್ಕ್ ಮಾಡ್ತೀರಾ ಅಂತ ನಿಮಗೆ. ಅದಕ್ಕೋಸ್ಕರನೇ ನೀವು ಬೇಸಿಕ್ ನಾಲೆಡ್ಜ್ ಅಂತೀವಿ ನೋಡಿ, ನಮಗೆ ಕಟಿಂಗ್, ಬ್ಲೌಸ್ ಕಟಿಂಗ್ ಆದರೂ ನಮಗೆ ಪರ್ಫೆಕ್ಟಾಗಿ ಬರಬೇಕಾಗತ್ತೆ. ನೋಡಿ, ಈಗ ನಾನು ಕಪ್ಸನ್ನು ಹಿಡಿತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಇದು. ನಾನು ಇದ್ರ ಕಸ್ಟಮರ್ ಹಾಕ್ದಾಗ ಒಂದು ಬ್ಲೌಸ್ ತೆಗಿಬೇಕಾಗಿತ್ತು, ಅದು ಮಿಸ್ ಆಗಿದೆ. ನೆಕ್ಸ್ಟ್ ಟೈಮ್ ಅದನ್ನು ಹಾಕಿ ನಾನು ತೋರಿಸ್ಕೊಡ್ತೀನಿ. ಇದು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಅವ್ರಿಗೆ, ಮತ್ತು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ಅವ್ರಿಗೆ. ಈಗ ಅವ್ರಿಗೆ ಇಷ್ಟ ಆಯಿತು ಅಂತಂದಮೇಲೆ ಅವ್ರ ಕಡೆ ಏನೆಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಒಂದು ಫಂಕ್ಷನ್ ಆಗ್ಬೋದು, ಒಂದು ಗೃಹ ಪ್ರವೇಶ ಆಗ್ಬೋದು, ಒಂದು ಮದುವೆ ಆಗ್ಬೋದು, ಪ್ರತಿಯೊಂದು ಏನು ಆರ್ಡರ್ಸು ಅದು ನನಗೆ ಬರುತ್ತೆ. ನನಗೆ ತುಂಬಾ ಅದ್ರ ಬಗ್ಗೆ ನಂಬಿಕೆ ಇದೆ, ಯಾಕೆಂದರೆ ನನ್ನ ಕೆಲಸದ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ಅದರಿಂದ ನಾನು ಮಾಡುವಂಥ ಬಿಸ್ನೆಸ್ಸು ಏನು ಟೈಲರಿಂಗ್ ಬಿಸ್ನೆಸ್ ಇದೆಲ್ಲ ತುಂಬಾ ಚೆನ್ನಾಗಿ ನಡೀತೆ. ಯಾಕೆ ಅಂತಂದರೆ ಈಗ ನಾನು ಆರಿ ವರ್ಕ್ ಮಾಡ್ತೀನಿ, ಜೊತೆಗೆ ಸ್ಟಿಚಿಂಗ್ ಮಾಡ್ತೀನಿ, ಜೊತೆಗೆ ಕ್ರೋಸ ಕುಚ್ಚಾಕ್ತೀನಿ. ಈಗ ಒಂದು ಹೆಂಗ್ಸ್ ನಾವು ಒಂದು ಸೀರೆನ ತಗೊಂಡಿದ್ದೀವಿ ಅಂದರೆ ಒಂದು ಕಸ್ಟಮರು ಅವ್ರಿಗೆ ಏನು ಬೇಕಾಗುತ್ತೆ, ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೇಕು, ಮತ್ತು ಒಂದು ಆರಿ ವರ್ಕ್ ಮಾಡಿಸ್ತಾರೆ. ಈ ಪ್ರತಿಯೊಬ್ಬರು ವರ್ಕ್ ಮಾಡಿಸುವಂಥದ್ದು ಇದರಲ್ಲಿ. ಅದರಲ್ಲೂ ವೆರೈಟಿ ಆಫ್ ಆರಿ ವರ್ಕ್ ಇದೆ. ಯಾಕೆ ಅಂತಂದರೆ ಅವರವರ ರೇಂಜಿಗೆ ಯಾವುದೆಲ್ಲ ಬೇಕಲ್ಲ ಆ ರೀತಿ ಎಲ್ಲ ಇದೆ. ಬ್ರೈಡಲ್ಸ್ ಆಗ್ಬೋದು, ಸಿಂಪಲ್ಸ್ ಆಗ್ಬೋದು, ಪ್ರತಿಯೊಂದು ಇರುತ್ತೆ. ಅವ್ರಿಗೆ ಎಷ್ಟು ಕೆಪಾಸಿಟಿ, ಅವ್ರಿಗೆ ಎಷ್ಟು ಬೇಕಾಗತ್ತೆ ನೋಡಿ, ಅವರು ವರ್ತ್ಗೆ ಎಷ್ಟು ಆಗತ್ತೆ ದುಡ್ಡು ಅಮೌಂಟು ಅಷ್ಟಕ್ಕೆ ಅವರು ಮಾಡಿಸ್ಕೊತಾರೆ. ಈಗ ನೋಡಿ, ಈಗ ನಾನು ಕ್ರಾಸ್ ಬೆಲ್ಟನ್ನು ಸೇರಿಸ್ತಾ ಇರುವಂಥದ್ದು. ಕಲ್ತಾದ್ಮೇಲೆ ತುಂಬಾ ಈಸಿ ಫ್ರೆಂಡ್ಸ್ ಇದು. ನೀವು ಎಷ್ಟು ನಿಮ್ಮ ಮನೆಯನ್ನು ನಿಭಾಯಿಸ್ಕೊಂಡು ಹೋಗ್ಬೋದು ಅಷ್ಟು ನಿಮಗೆ ಇದರಲ್ಲಿ ಆದಾಯ ಆಗತ್ತೆ. ಅದರಲ್ಲೂ ಈ ವರ್ಕ್ ಏನಿದೆ ಬ್ಲೌಸ್ ಸ್ಟಿಚಿಂಗಿಂತನೂ ಹೀಗೆ ವರ್ಕ್ ಮಾಡಿಸಿರುವಂಥ ಜಾಸ್ತಿ ಈಗ ಟ್ರೆಂಡಲ್ಲಿರೋದ್ರಿಂದ ಈಗ ಬೇರೆ ಕಡೆ ವರ್ಕ್ ಮಾಡಿಸಿ ತಂದು ಕೊಡು, ಹಳ್ಳಿಗಳಲ್ಲಿ ತಂದು ಕೊಡುವಂಥದ್ದು ತುಂಬಾ ಕಡಿಮೆ. ಈಗ ಎಲ್ಲ ಒಂದೇ ಕಡೆ ಸಿಗತ್ತೆ. ಅದರಲ್ಲೂ ಅವ್ರಿಗೆ ರೀಸನಬಲ್ ಆಗಿ ರೇಟ್ ಇದೆ ಅಂತ ಆದರೆ ಖಂಡಿತವಾಗ್ಲೂ ತುಂಬಾ ಕೆಲಸಗಳು ನಮಗೆ ಸಿಗತ್ತೆ. ಅದಕ್ಕೋಸ್ಕರ ನಾನು ನನ್ನ ಅನುಭವದಲ್ಲಿ ನಿಮಗೆ ಹೇಳ್ತಾ ಇರುವಂಥದ್ದು ಈ ರೀತಿ ನಾನು ಏನು ನಿಮಗೆ ಸದಾವಕಾಶ ಅಂತ ಹೇಳ್ಬೋದು. ನಾವು ಯಾವುದು ಆನ್ಲೈನ್ ಫೀಸನ್ನು ತಗೋದಂತೆ ನಿಮಗೆ ಫ್ರೀಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನನಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದೆ ನೋಡಿ, ಖಂಡಿತ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ. ನಾನು ಹೇಳ್ಕೊಡ್ತಾ ಇರುವಂಥ ಕ್ಲಾಸು ನನಗಂತೂ ತುಂಬಾ ಇಷ್ಟ ಆಗಿದೆ. ಯಾಕೆಂದರೆ ನಮಗೆ ಇಷ್ಟೊಂದು ನೀಟಾಗಿ ಇಷ್ಟೊಂದು ಡೀಟೇಲಾಗಿ ಅವ್ರು ಹೇಳ್ಕೊಟ್ಟಿಲ್ಲ. ನಾವು ತಾಳ್ಮೆಯಿಂದ ನಿಧಾನವಾಗಿ ಕಲ್ತಿದ್ದೇ ನಿಧಾನವಾಗಿ ಕಲ್ತಿರುವಂಥದ್ದು. ಅದಕ್ಕೋಸ್ಕರನೇ ನಾನು ಪ್ರತಿಯೊಂದು ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಉಪಯೋಗ ಆಗ್ತಿದೆ ಅಂತ ನನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅದನ್ನು ನೀವು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ಅಂತ. ಈಗ ಈ ವಿಡಿಯೋ ನೋಡಿ ನಿಮಗೆ ಈ ಎಲ್ಲ ನಾನು ವಿಚಾರಗಳನ್ನು ಹೇಳಿದ್ದೀನಿ. ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ ನೋಡ್ತೀನಿ. ಅದರಲ್ಲಿ ಗೊತ್ತಾಗತ್ತೆ ನೀವು ಫುಲ್ ವಿಡಿಯೋ ನೋಡಿದ್ದೀರಾ ಅಥವಾ ಇಲ್ವಾ ಅನ್ನುವಂಥದ್ದು ನನಗೆ ಗೊತ್ತಾಗತ್ತೆ. ಆಗ ನಾನು ಈ ಕ್ಲಾಸ್ಗಳನ್ನು ಮುಂದುವರಿಸ್ಬೇಕಾ ಇಲ್ಲ ಬೇಡವಾ ಅನ್ನೋದನ್ನು ಡಿಸೈಡ್ ಮಾಡ್ತೀನಿ. ಯಾಕೆಂದರೆ ನಾನು ಬ್ಯುಸಿ ಶೆಡ್ಯೂಲ್ಡ್ ಅಂತ ಹೇಳ್ಬೋದು. ಅದರಲ್ಲಿ ನಾವು ಇದನ್ನೆಲ್ಲ ಮಾಡ್ತಾ ಇರ್ತೀನಿ. ಈಗ ಒಂದು ವೀಡಿಯೋ ಮಾಡಬೇಕು ಅಂದರೆ ಸುಮ್ಮನೆ ಅಲ್ಲ, ಆ ವಿಡಿಯೋ ನಿಮಗೆ ಉಪಯೋಗ ಆಗಿಲ್ಲ ಅಂದಾಗ ಅದು ಮಾಡಿ ಪ್ರಯೋಜನ ಇಲ್ಲದೆ ಹೋಗುತ್ತೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ಯಾವ ರೀತಿ ಇದೆ ಅದನ್ನು ನೋಡ್ಕೊಂಡು ನಾನು ಮುಂದಿನ ಕ್ಲಾಸ್ಗಳನ್ನು ಮಾಡುವಂಥದ್ದು. ನೀವೆಷ್ಟು ಇದನ್ನು ಇಷ್ಟಪಟ್ಟು ನೋಡ್ತೀರಲ್ಲ ಅದಷ್ಟನ್ನು ನಾನು ತುಂಬ ಕನ್ಸಿಡರ್ ಮಾಡ್ತೀನಿ. ನೀವು ಒಬ್ಬೊಬ್ಬರು ಕಮೆಂಟ್ಗೂ ನಾನು ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡ್ತೀನಿ. ಪ್ರತಿಯೊಂದು ಕಮೆಂಟನ್ನು ಓದಿ ನಾನು ನಿಮಗೆ ಯಾವುದೆಲ್ಲ ಸುಮಾರು ಜನ ರಿಕ್ವೆಸ್ಟೆಡ್ ವೀಡಿಯೋಗಳನ್ನು ಕೇಳ್ತಿದ್ರಿ ಅದನ್ನು ಒಂದೊಂದಾಗಿ ನಾನು ಹಾಕ್ತಾ ಹೋಗ್ತಾಯಿದ್ದೀನಿ. ಈ ವಿಡಿಯೋನ ಯಾಕೆ ನಾನು ಮಾಡಿದೆ ಅಂತಂದರೆ ಇದರಲ್ಲಿ ಫುಲ್ಲು ಆರಿ ವರ್ಕ್ ಮಾಡಿರುವಂಥ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು, ಮಾಡಬಹುದು ಅನ್ನುವಂಥದ್ದನ್ನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ನಾನು ಹೇಳ್ದೆ ಹೋದ್ರೂ ನಿಮ್ಮ ಸುಮ್ಮನೆ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಕಾಜನ್ನು ನಾನು ಅಲ್ಲೇ ಮಾಡ್ತಾ ಇರುವಂಥದ್ದು.
ಡಬಲ್ ಪಟ್ಟಿಯನ್ನು ಕಾಜ ಜೊತೆಗೆ ರೆಡಿ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ಬೇಡ ಅಂತಂದರೆ ನಾವು ಪ್ರೈವೇಟಾಗಿ ಇದೆ ಸ್ಟಿಚ್ ಆದಮೇಲೆ ನಾವು ಏನು ಬ್ಲೌಸೆಲ್ಲ ಸ್ಟಿಚ್ ಆದಮೇಲೂ ನಾವು ಥ್ರೆಡ್ಡಿಂದ ಕಾಜಾನ ಮಾಡ್ಬೋದು. ಇಲ್ಲಾಂದರೆ ಇದು ತುಂಬಾ ನಮಗೆ ಈಸಿಯಾಗಿ ಮಾಡ್ಬೋದು. ಕೆಲವರು ಕೇಳ್ತಾರೆ, ಕೆಲವರು ದಾರನೇ ಕೇಳ್ತಾರೆ. ಅದರಿಂದ ನಮಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ತೋರಿಸ್ತಾರೆ ನೋಡಿ, ಅದ್ರ ಮೇಲೆ ನಾವು ಸ್ಟಿಚ್ಚನ್ನು ಮಾಡಿ ಕೊಡಬೇಕಾಗತ್ತೆ. ಈಗ ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ನೀವು ನೋಡ್ತಾ ಇದ್ದಂಗೆ ಮುಕ್ಕಾಲು ಭಾಗದಷ್ಟು ಬ್ಲೌಸು ರೆಡಿಯಾಗೇ ಬಿಡ್ತಲ್ವ. ಎಷ್ಟು ಈಸಿ ಅಂತೀರ? ನನಗಂತೂ ತುಂಬಾ ಇಷ್ಟಪಟ್ಟು ಮಾಡುವಂಥ ಕೆಲಸ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟ ನನಗೆ ಈ ಕೆಲಸನ ಮಾಡೋದಕ್ಕೆ. ನಾನು ಯಾವತ್ತೂ ಇದರಿಂದ ನಾನು ಬೇಜಾರು ಆಗಿಲ್ಲ. ಮತ್ತು ಇನ್ನೊಂದು ಏನಂದರೆ, ಬೇಜಾರು ಆಗುತ್ತೆ ಏನು ಆಗೋದಿಲ್ಲ ಅನ್ನೋದಕ್ಕೆ ಕಾರಣ ಅಂತಂದಾಗ, ನಮಗೆ ಆಗೈತೆ ಅಂತಂದಾಗ ನಾವು ಈ ಬ್ಲೌಸ್ ನಾವು ಸ್ಟಿಚ್ ಮಾಡಿ ಕೊಟ್ಟಿರುವಂಥ ಕಸ್ಟಮರ್ ಇದು ಚೆನ್ನಾಗಿದೆ ಅಂತೇಳಿ ಅದಕ್ಕೆ ಖುಷಿಯಾಗಿ ನಮಗೆ ಅದು ಚಾರ್ಜನ್ನು ಕೊಡ್ತಾರೆ ನೋಡಿ, ಆಗ ನಮ್ಮ ಆಯಾಸ ಎಲ್ಲ ಹೊರ್ಟೋಗತ್ತೆ. ಯಾಕೆಂದರೆ ಒಬ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀತಿ ನಾವು ಕೆಲಸ ಮಾಡಿ ಕೊಟ್ಟಿದ್ದೀವಿ, ಸ್ಟಿಚಿಂಗನ್ನು ಮಾಡಿ ಕೊಟ್ಟಿದ್ದೀವಿ. ಜೊತೆಗೆ ಅದ್ರಿಗೆ ಬೆಲೆಯಾಗಿ ನಮಗೆ ಬೇಕಾಗಿರುವಂಥ ಹಣ ಸಿಕ್ಕಿದೆ. ನಾವು ಕಷ್ಟಪಟ್ಟಿರುವಂಥ ದುಡ್ಡು ಅನ್ನುವಂಥದ್ದು ನೀವು ಒಂದು ಸತಿ ಟ್ರೈ ಮಾಡಿ. ಈಗ ನೀವು ತಂದೆ ತಾಯಿ ಆಗ್ಬೋದು, ಮದುವೆ ಆಗಿರೋರಾದರೆ ಗಂಡನ ಹತ್ರ ಇಸ್ಕೊಂಡಿರೋ ದುಡ್ಡೇ ಆಗಿರ್ಬೋದು, ಆದರೆ ನೀವೇ ಸ್ವಂತ ಸಂಪಾದನೆ ಮಾಡಿದಾಗ ಅದರಲ್ಲಿ ಸಿಕ್ಕುವಂಥ ಖುಷಿನೇ ಬೇರೆ. ತುಂಬಾ ಆ ದುಡ್ಡನ್ನು ಖರ್ಚು ಮಾಡುವಾಗ ಎಷ್ಟು ಯೋಚನೆ ಮಾಡಿ ಖರ್ಚು ಮಾಡುವಂಥ ಅಂಥದ್ದು ಇರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಈಗ ಮೈಭಾಗದ್ದೆಲ್ಲ ಸ್ಟಿಚಿಂಗ್ ಮುಗಿದಿದೆ. ಈಗ ಸ್ಲೀವ್ಸನ್ನು ನಾನು ಲೈನಿಂಗ್ಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಉಲ್ಟಾ ಮಾಡಿ ಸ್ಟಿಚ್ ಮಾಡಿ ಅದ್ರ ಮೇಲೆ ಕೂಳೆ ಮೇಲೆ ಒಂದು ಹೊಲಿಗೆ ಹಾಕಿದ್ರೆ ಆಯಿತು. ಇದು ಒಂದು ಸ್ವಲ್ಪ ಎಚ್ಚರಿಕೆಯಾಗಿ ಸೇರಿಸ್ಬೇಕಾಗತ್ತೆ, ಯಾಕೆಂದರೆ ಸೆಂಟರಲ್ಲಿ ನಾನು ಬುಟ್ಟಾಸನ್ನು ಮಾಡಿರುವಂಥದ್ದು. ಇದು ಸೆಂಟರ್ಗೆ ಬರಬೇಕು. ಮಧ್ಯೆ ಏನಿದೆ ಸ್ಲೀವ್ಸು ಮಧ್ಯಕ್ಕೆ ಕೂರೋ ರೀತಿ ನೀಟಾಗಿ ಕಟಿಂಗ್ ಮಾಡಿದ್ರೆ ನೀವು ಅಳತೆ ತೆಗಿಯೋ ಅವಶ್ಯಕತೆಯೇ ಇಲ್ಲ, ನೀಟಾಗಿ ಬಂದುಬಿಡತ್ತೆ. ಬಿಗಿನರ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೂ ನೀವು ಹಾರ್ಮೋಲ್ಗೆ ಸ್ಟಿಚ್ ಮಾಡೋಕ್ಕೂ ಮೊದಲೇ ಇದನ್ನು ಹಾಕಿ ನೋಡ್ಕೋಬೇಕಾಗತ್ತೆ. ಎಲ್ಲಿ ಉದ್ದ ಇದೆ, ಎಲ್ಲಿ ತುಂಡ ಇದೆ ನೋಡಿ ಅದನ್ನು ಸರಿ ಮಾಡಿಕೊಂಡು ಅದನ್ನು ನೀವು ಸ್ಟಿಚ್ಚಿಗೆ ಹಾಕಬೇಕಾಗತ್ತೆ ಸ್ಲೀವ್ಸ್ಗೆ. ಇಲ್ಲಿ ಏನಾಗಿದೆ ಅಂದರೆ ನಾನು ನೀಟಾಗಿ ಕಟಿಂಗ್ ಮಾಡಿರೋದ್ರಿಂದ ಆರಾಮಾಗಿ ನಾವು ಸ್ಟಿಚ್ ಮಾಡ್ಕೋಬೋದು. ಯಾಕೆಂದರೆ ಸ್ಲೀವ್ಸಲ್ಲಿರುವಂಥ ಹಾರ್ಮೋಲ್ಗೂ ಮತ್ತು ಸ್ಲೀವ್ಸ್ ಪೀಸ್ಗೂ ಕರೆಕ್ಟಾಗಿ ಮ್ಯಾಚ್ ಆಗತ್ತೆ. ಅದಕ್ಕೋಸ್ಕರ ನೋಡಿ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಈಗ ಇದನ್ನು ನಾವು ಬಾಡಿ ಪಾರ್ಟ್ಗೆ ಸೇರಿಸಿದ್ರೆ ಆಯಿತು. ಈಗ ಆರಿ ವರ್ಕ್ ಮಾಡಿರುವಂಥ ಬ್ಲೌಸ್ ಆಲ್ಮೋಸ್ಟ್ ಒಂದು 90% ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಫುಲ್ ವೀಡಿಯೋನ ನೋಡಿ ನಿಮ್ಗೆ ಎಷ್ಟು ಇದರಿಂದ ಅನುಕೂಲ ಆಗಿದೆ. ಈಗ ನಾನು ತೋರಿಸ್ಕೊಟ್ಟಿರುವಂಥ ಬೇಸಿಕಲಿ ಖಂಡಿತವಾಗ್ಲೂ ನಾನು ಈ ಮಾಡಿರುವಂಥ ವೀಡಿಯೋ ಏನಿದೆ ಡಿಸೈನ್ ಇದೆ, ಅದನ್ನು ನೀವು ಖಂಡಿತ ನೀವು ನಿಮ್ಮ ಬ್ಲೌಸ್ಗೆ ನೀವು ಮಾಡ್ಕೋಬೋದು. ಇದ್ರ ಲಿಂಕ್ ಬೇಕಂತಂದರೆ ನಾನು ವರ್ಕ್ ಮಾಡಿರುವಂಥ ನೀವು ಕಮೆಂಟಲ್ಲಿ ತಿಳಿಸಿದ್ರೆ ಖಂಡಿತವಾಗ್ಲೂ ಇದ್ರ ಲಿಂಕನ್ನು ಕೊಡ್ತೀನಿ. ಇದ್ರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಕೊಟ್ಟಿರ್ತೀನಿ. ವರ್ಕ್ ಮಾಡಿರುವಂಥದ್ದು ಮತ್ತು ಜೊತೆಗೆ ಬ್ಲೌಸು ಕಟಿಂಗ್ ಮಾಡಿರುವಂಥದ್ದು, ಮಾರ್ಕಿಂಗ್ ಮಾಡಿರುವಂಥದ್ದು ಎಲ್ಲ ವೀಡಿಯೋಸನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಅದು ಎಷ್ಟು ಜನಕ್ಕೆ ರೀಚ್ ಆಗಿದೆ, ಎಷ್ಟು ಜನ ನೋಡಿದ್ದೀರಾ ಅಂತ ಖಂಡಿತ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವು ಹೆಚ್ಚು ಹೆಚ್ಚು ಜನ ನೋಡಿದಷ್ಟು ನಿಮಗೇನು ತಿಳುವಳಿಕೆ ಇದೆ ಮತ್ತು ಇಂಟ್ರೆಸ್ಟ್ ಇದೆ ಅದೆಲ್ಲ ನಿಮಗೆ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚು ಉತ್ಸಾಹ ಆಗುತ್ತೆ. ನೀವು ಹೆಚ್ಚು ಕುತೂಹಲ ಎಷ್ಟು ಹೆಚ್ಚಿಸ್ಕೊತೀರ ನೋಡಿ. ಈಗ ಅಕ್ಕ ಏನು ಹಾಕಿರ್ಬೋದು ನಾಳೆ ವೀಡಿಯೋದಲ್ಲಿ ಅನ್ನುವಂಥ ಕ್ಯೂರಿಯಾಸಿಟಿ, ನಿಮಗೆ ಕುತೂಹಲ ಇರಬೇಕು. ಆ ಕುತೂಹಲ ಇದ್ದಾಗ ಖಂಡಿತವಾಗ್ಲೂ ನೀವು ನೋಡ್ತೀರಾ. ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿದಾಗ ನಿಮಗೊಂದು ಒಳ್ಳೆ ಮೋಟಿವೇಶನ್ ಸಿಗುತ್ತೆ. ಒಂದು ಒಳ್ಳೆ ಮೋಟಿವೇಶನ್, ಒಂದು ಒಳ್ಳೆ ಮಾತು ಕೇಳಿದಾಗ ನಿಮ್ಮ ಮೈಂಡು ಫ್ರೆಶ್ ಆಗುತ್ತೆ. ಆಗ ನೀವು ಮುಂದಿನ ಕೆಲಸ ಏನು ಅಂದ್ಕೊಂಡಿರ್ತೀರ ನೋಡಿ, ಒಂದು ಬ್ಲೌಸನ್ನು ಸ್ಟಿಚಿಂಗ್ ಮಾಡೋದಿರ್ಬೋದು, ಇಲ್ವಾ ಈಗ ಕಲಿತಾ ಇದ್ದರೆ ಆರಾಮಾಗಿ ನಾನು ಬೇಸಿಕ್ ತೋರಿಸ್ಕೊಟ್ಟಿರ್ತೀನಲ್ಲ, ಮೈಂಡ್ ಫ್ರೆಶ್ ಆದಾಗ ಹೋಗಿ ಚೆಕ್ ಅಂತ ಕೂತ್ಕೊಂಡು ನೀವು ಒಂದಷ್ಟು ವರ್ಕನ್ನು ಮಾಡ್ಬೋದು. ಅದಕ್ಕೋಸ್ಕರ ಒಂದೆರಡು ಒಳ್ಳೆ ಮಾತಿದೆಯಲ್ಲ, ತುಂಬಾ ಒಂದು ಇದನ್ನೇ ಬದಲಾಯಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸೆಂಟರ್ಗೆ ಬಂದಿದೆ ಸ್ಲೀವ್ಸು, ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ಈಗ ನಾವು ಸ್ಲೀವ್ಸ್ ಫೈನಲ್ ಸ್ಟಿಚ್ ಫಿಟ್ಟಿಂಗನ್ನು ಮಾಡ್ತಾ ಇರುವಂಥದ್ದು. ಕರೆಕ್ಟಾಗಿ ಫಿಟ್ಟಿಂಗ್, ಸ್ಟಿಚಿಂಗು, ಕಟ್ಟಿಂಗ್ ಎಲ್ಲ ರೆಡಿ ಇದೆ ಅಂದರೆ ನಾವು ಇದಕ್ಕೆ ಅಂತ 2 ಇಂಚನ್ನು ಬಿಟ್ಟಿರ್ತೀವಿ, ಅಲ್ಲಿ ಮಾರ್ಕಿಂಗು ಮಾಡಿರ್ತೀವಿ, ಅಲ್ಲಿಗೆ ಕರೆಕ್ಟಾಗಿ ಹೊಲಿಗೆ ಬಂದು ಕೂರುತ್ತೆ. ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಅಷ್ಟು ನೀಟಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಈಗ ನೋಡಿ, ಎರಡೂ ಕಡೆಯೂ ಅದೇ ಅಳತೆಗೆ ನಾನು ಹಾಕ್ತಾಯಿದ್ದೀನಿ. ಈ ವಿಡಿಯೋನ ನೋಡಿ ಖಂಡಿತ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಒಂದು ಸತಿ, ಎರಡು ಸತಿ, ಮೂರು ಸತಿ ನೋಡಿ. ಈಗ ನನ್ನ ಮಾತು ಕೇಳೋಕ್ಕೆ ತುಂಬಾ ಇಷ್ಟಪಡ್ತೀರ ಕೆಲವರು. ನೋಡಿ, ತುಂಬಾ ನನ್ನಿಂದ ಒಂದಷ್ಟು ಮಹಿಳೆಯರಿಗೆ ಅದರಲ್ಲೂ ಒಳ್ಳೇದಾಗ್ತು ಅಂದರೆ ತುಂಬಾ ಖುಷಿಯಾಗತ್ತೆ. ನಾನು ಖಂಡಿತವಾಗ್ಲೂ ಮಾತಾಡೋಕ್ಕೆ ತುಂಬಾ ಇಷ್ಟಪಡ್ತೀನಿ ಅಂತ ಹೇಳ್ತಾ ನೋಡಿ, ಫುಲ್ ಫಿನಿಶಿಂಗ್ ಆಗಿದೆ. ನೋಡಿ, ನಿಮ್ಮ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆನ. Thank you.